ಕಳೆದ ಮಾರ್ಚ್ 15ರಂದು ನೈತಿಕ ಪೊಲೀಸ್ಗಿರಿ ಮಾಡಿದ ನಾಲ್ವರನ್ನು ಗ್ರಾಮೀಣ ಪೊಲೀಸರು ಬಂಧಿಸಿದ್ದಾರೆಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಎನ್ಎಸ್ ಕಾಯ್ದೆಯಡಿಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ. ಈ ಕೇಸ್ನಲ್ಲಿ ನೈತಿಕ ಪೊಲೀಸ್ಗಿರಿ ಅಂತ ಗೊತ್ತಾಗಿದೆ. ಕಾಲೇಜು ಯುವಕ ಆತನ ಫ್ರೆಂಡ್ ಜೊತೆಗೆ ಹೊರಟಿದ್ದ. ಈ ವೇಳೆ ನಾಲ್ಕು ಜನ ಬಂದು ಪ್ರಶ್ನೆ ಮಾಡಿದ್ದಾರೆ. ಬಳಿಕ ಮತ್ತೆ ನಾಲ್ಕು ಜನ ಬಂದು ಎಲ್ಲರೂ ಸೇರಿ ಹಲ್ಲೆ ಮಾಡಿದ್ದಾರೆ. ಇದೇ ವೇಳೆ ಹುಡುಗಿ ಜೊತೆಗೂ ಅಸಭ್ಯವಾಗಿ ಆರೋಪಿಗಳು ವರ್ತನೆ ಮಾಡಿದ್ದಾರೆ. ಅಲ್ಲದೆ ಹುಡುಗನ ಮೇಲೂ ಹಲ್ಲೆ ಮಾಡಿದ್ದಾರೆ. ಈಗ ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ ಎಂದರು. ಆರೋಪಿಯ ಜಮೀನಿಗೆ ಹುಡುಗ ಹುಡುಗಿ ಹೋಗಿದ್ದಾರೆ. ಈ ವೇಳೆ ಪ್ರಶ್ನೆ ಮಾಡಿ ಮತ್ತೆ ಯುವಕರು ಬಂದು ಹಲ್ಲೆ ಮಾಡಿದ್ದಾರೆ. ಪರಾರಿಯಾದ ಆರೋಪಿಗಳ ಪತ್ತೆಗೆ ಹುಡುಕಾಟ ನಡೆಸುತ್ತಿದ್ದೇವೆ ಎಂದರು.
ನಾವು ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ತನಿಖೆ ಮಾಡುವಾಗ ನಮ್ಮ ಗಮನ ಈ ಥರ ಇನ್ಫಾರ್ಮೇಷನ್ ಬಂದಿದೆ. ಈ ಕೇಸ್ದಲ್ಲಿ ಸ್ವಲ್ಪ ಮೊರಲ್ ಪೊಲೀಸಿಂಗ್ ವಿಷಯ ಅದು ಆಗಿದೆ ಅಂತ ಸುದ್ದಿ ಇದೆ. ಸೊ ಇದರಲ್ಲಿ ಕಂಪ್ಲೇನೆಂಟ್ ಒಬ್ಬರು ಸ್ಟೂಡೆಂಟ್, 19 ಇಯರ್ಸ್ ಓಲ್ಡ್ ಸ್ಟೂಡೆಂಟ್, ಅವರು ಕಂಪ್ಲೇಂಟ್ ಅವರು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಆರು ಜನ ಮೇಲೆ ಅನ್ನೋನ್ ಅಕ್ಯೂಸ್ ಅಂತ ಅವರ ಕಂಪ್ಲೇಂಟಲ್ಲಿ ಅವರು ಕೊಟ್ಟಿದ್ದಾರೆ. ಇದರಲ್ಲಿ ಏನಾಗಿದೆ, ಅವರು ಮತ್ತು ಅವ್ರ ಫ್ರೆಂಡ್ ಜೊತೆಗೆ ಒಂದು ಜಾಗ ಅವರು ಹೋಗುವಾಗ, ವಾಕಿಂಗ್ ಮಾಡುವಾಗ ಇಬ್ಬರು ಜನ ಫಸ್ಟ್ ಬಂದು ಅವ್ರಿಗೆ ಹಿಡ್ಕೊಂಡು ಕೇಳಿದ್ರೆ, ಯಾಕೆ ನೀವು ಈ ಕಡೆ ಬಂದಿದ್ರಿ ಮತ್ತೆ ಯಾಕೆ ನೀವು ಬಂದಿದ್ರಿ ಅಂತ. ಅದೇ ನಂತರ ಮತ್ತೆ ಇನ್ನೂ ನಾಲ್ಕು ಜನ ಮತ್ತೆ ಬಂದಿದ್ರೆ, ಮತ್ತೆ ಇದೆಲ್ಲ ನಾಲ್ಕು ಜನ ಪ್ಲಸ್ ಟೂ ಜನ ಎಲ್ಲ ಜನ ಸೇರ್ಕೊಂಡು ಕಂಪ್ಲೇನೆಂಟ್ ಮೇಲೆಗೆ ಸ್ವಲ್ಪ ಅಸಾಲ್ಟ್ ಮಾಡಿದ್ರೆ. ಅಸಾಲ್ಟ್ ಮಾಡೋ ಮುಂಚೆ ಆ ಹುಡುಗಿಗೆ ಬೇರೆ ಜಾಗಕ್ಕೆ ಡ್ರಾಪ್ ಮಾಡಿಕೊಂಡು ಮತ್ತೆ ವಿಕ್ಟಿಮ್ ಮೇಲೆ ಅವರು ಅಸಾಲ್ಟ್ ಮಾಡಿದ್ರು. ಅದರ ನಂತರ ಮತ್ತೆ ನಮಗೆ ಮಾಹಿತಿ ಬಂದಿದೆ, ಈ ಥರ ಈ ಥರ ನಡೀತಾ ಇದೆ ಅಂತ. ಮತ್ತೆ ನನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಸ್ಪಾಟ್ಗೆ ಅವರು ಹೋದರು. ಮತ್ತು ಸ್ಪಾಟಿಂದ ಅವರು ವಿಕ್ಟಿಮ್ ಅವರು ಸ್ಟೇಷನ್ಗೆ ಕರ್ಕೊಂಡು ಮತ್ತೆ ಆಮೇಲೆ ಎಲ್ಲ ಮೆಡಿಕಲ್ ಮಾಡಿಸಿ ಮತ್ತೆ ಒಂದು ಕೇಸ್ ನಾವು ತೊಗೊಂಡಿದ್ವಿ. ಸದ್ಯಕ್ಕೆ ಈಗ ನಾಲ್ಕು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ, ಮತ್ತು ಇನ್ನು ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ.
ಸರ್, ಹುಡುಗಿ ಏನಾದ್ರು ಕೇಸ್ ಕೊಟ್ಟಿದ್ದಾರ? ಅಂದ್ರೆ ಅಸಭ್ಯವಾಗಿ ವರ್ತನೆ ಮಾಡಿದ್ರು.
ಇಲ್ಲ, ಇದರಲ್ಲಿ ಹುಡುಗ ಕಡೆಯಿಂದ ಕಂಪ್ಲೇಂಟ್ ಬಂದಿದೆ, ಹುಡುಗ ಕೇಸ್ ಕೊಟ್ಟಿದ್ದಾರೆ.
ಸಾಲ್ವ್ ಮಾಡಿದ್ದಾರೆ ಹುಡುಗನ ಮೇಲೆ ಏನಾದ್ರು?
ಹಾಂ, ಅವ್ರ ಮೇಲೆ ಸ್ವಲ್ಪ ಅಸಾಲ್ಟ್ ಆಗಿದೆ, ಕಟ್ಟಿಗೆಯಿಂದ ಅಸಾಲ್ಟ್ ಆಗಿದೆ. ಅದಕ್ಕೋಸ್ಕರ ನಾವು ಸ್ಟೇಷನ್ದಲ್ಲಿ ಕೇಸ್ ತೊಗೊಂಡಿದ್ವಿ ಮತ್ತು ಅರೆಸ್ಟ್ ಮಾಡಿದ್ವಿ.
ಸರಿ, ಅರೆಸ್ಟ್ ಆದಂಥ ಆರೋಪಿಗಳ ಹಿನ್ನೆಲೆ ಸರ್, ಯಾವ ಸಂಘಟನೆ ರಿಪ್ರೆಸೆಂಟೇಷನ್ ಮಾಡ್ತಾರೆ?
Vinod Kolkar, KMM Kannada news, Belagavi.